ನಾನು ನಿಮ್ಮದು ತುಕಾಲಿ ಇದೆ ಹೆಂಗಣ್ಣ ಫ್ರೆಂಡ್ಶಿಪ್?
ಸರ್, ತುಕಾಲಿ ಅವ್ರದ್ದು ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿದೆ
ತುಕಾಲಿದು ನಿಮ್ಮದು ಫ್ರೆಂಡ್ಶಿಪ್ಪು ತುಂಬ ಚೆನ್ನಾಗಿದೆ ಅಣ್ಣ.
ಫ್ರೆಂಡ್ಶಿಪ್ ಅದು ಹೆಂಗೆ ಅಂದ್ರೆ ಒಂದು ಬ್ರದರ್ಲಿ ಬಾಂಡಿಂಗು.
ಹೌದಣ್ಣ,
ಹೆಂಗೆ ಅಂತಂದ್ರೆ ಅವ್ರು ಯಾರೋ ನಾನ್ ಯಾರೋ, ಅವರು ಒಂದು ಕಾಮಿಡಿ ಫೀಲ್ಡು.
ಹೌದೌದಣ್ಣ.
ಸೂಪರ್ ಅಪ್ಪ ಅವರು.
ಬಟ್
ಸೂಪರ್ ಅಣ್ಣ, ಸೂಪರ್ ಅಣ್ಣ, ಅವ್ರು ಮಾತ್ರ ಸೂಪರ್.
ಕೈ ಹಿಡ್ದು ಅವರು ಸ್ವಲ್ಪ ಲೂಸ್ ಬಿಟ್ಟಿದ್ರೆ ಇನ್ನೂ ಸ್ವಲ್ಪ ವೀಕ್ ಆಗ್ತಿತ್ತು ಅವನು.
ಹೌದಣ್ಣ,
ಹೌದೌದಣ್ಣ, ಹೌದು. ಆಮೇಲೆ
ಪಾಪ ಬೆನ್ನಲ್ಲಿ ನಿಂತು ಅಣ್ಣ ನಿನ್ ಕಾಲ್ ಬಿದ್ರು ಅವರು, ಅಣ್ಣ ನಾನ್ ಇರ್ತೀನಿ ಅಣ್ಣ ಅಂತ.
ಹೌದು ಹೌದಣ್ಣ.
ನಿಜವಾಗ್ಲೂ ಅವತ್ತು ಕಣ್ಣಲ್ಲಿ ನೀರ್ ಬಂತು ನನ್ಗೆ.
ನಿಜ ನಿಜ ಕಣ್ಣಲ್ಲಿ ನೀರ್ ಹಾಕೊಂಡಿದ್ದಂದ್ರೆ ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಬಿಗ್ ಬಾಸ್ ಹೇಳ್ತಾರೆ, ನಿಮ್ಮಿಬ್ರು ಫ್ರೆಂಡ್ಶಿಪ್ ಮೇಲೆ ಕಣ್ಣು ಬೀಳ್ದಿರ ಇರ್ಲಿ ಅಂತ.
ಅಣ್ಣ ನಾವು ನಿಮ್ಮಿಬ್ಬರು ಫ್ರೆಂಡ್ಶಿಪ್ಪು. ಹೌದಣ್ಣ, ಹೌದು ಹೌದಣ್ಣ,
ಏನಂದ್ರೆ ನಾವಿಬ್ರು ನೀನ್ ನನ್ಗೆ ಇದ್ ಮಾಡ್ಬೇಕು, ನಾನು ನಿನ್ಗೆ ಇದ್ ಮಾಡ್ತೀನಿ ಅಂತ ಯಾವತ್ತೂ ಮಾತಾಡ್ಕೊಂಡಿಲ್ಲ.
ಸರ್. ಲಾಸ್ಟ್ ಗೇಟಲ್ಲಿ ಹೋಗ್ತಾ ಇದ್ರು, ನೀವು ಹಂಗೆ ಕರೀತಾನೆ ಇದ್ರಿ, ಅದು ನೋಡಿ ನಮ್ ಕಣ್ಣಲ್ಲಿ ನೀರ್ ಬಂತು ಸರ್.
ಹಾ
ಅದೇ ಗೇಟಲ್ಲಿ ಹೊರ್ಟೋಗ್ಬಿಟ್ರಲ್ಲ,
ಹೌದಣ್ಣ, ಹೌದು. ನಮ್ಮ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ
ಅದೇ ಅವ್ರು ಆಚೆಗೆ ಹೋದಾಗ
ಆಚೆಗೆ
ನಿಮ್ಮಿಬ್ರದ್ದು
ಹೇಳಿದ್ನಲ್ಲ, ಬಟ್ಟೆ ನನಗೂ ಏ ಹೋಗ್ತೀಯ ಹೋಗ್ತೀಯಾ ಅಂತ
ಹೋದ್ರಲ್ಲ ಸರ್, ನೀವು ಕರೀತಾನೆ ಇದ್ದೀರಾ,
ಇದು ಅದು ಸುಮ್ನೆ ಅವ್ರು ಇದ್ ಮಾಡಿದ್ರಲ್ಲ.
ಕೇಳಿದ್ಲ. ಏ ಹೋಗ್ಬಿಟ್ಟ.
ರೀಲ್ಸ್ ಅದು ಮಾಡಿದ್ದು.
ಹೋಗ್ಬಿಟ್ಟ ಹೋಗ್ಬಿಟ್ಟ ಅಂತ.
ಹೋಗ್ಬಿಟ್ಟ ಅಂತ ಕೇಳಿದ್ರಿ.
ಅದು
ನೀವು ತುಂಬಾ ಇದು ನೋಡಿ ನಮ್ಗೆ ಕಣ್ಣಲ್ಲಿ ನೀರು ಬಂತು
ಇದ್ರಲ್ಲಿ ಆರನೇ ಸ್ಥಾನದಿಂದ ಅವ್ರನ್ನ ಕರ್ಕೊಂಡ್ ಬಂದ್ರಲ್ಲ,
ಹಾ ಆಕ್ಚುಲಿ ನನಗೆ ಒಂದು ಏನ್ ಫೀಲಿಂಗ್ ಅಂತಂದ್ರೆ 6-5 ಅಂತ ಮಾಡೋ ಬದಲು ಇಬ್ರು 5ನೇ ಸ್ಥಾನದಲ್ಲಿ ಕಳ್ಸಿದ್ರು ನಾನು ಖುಷಿಯಾಗೇ ಬರ್ತಾ ಇದ್ದೆ.
ಆ ತರ ನಿಮ್ ಫ್ರೆಂಡ್ಶಿಪ್ ಒಳಗಡೆ.
ಹೌದಣ್ಣ, ನಾವು ನಿಮ್ದು ಬೆಂಕಿ ಹೆಂಗಣ್ಣ, ಬೆಂಕಿದು ನಿಮ್ದು ಫ್ರೆಂಡ್ಶಿಪ್ ಚೆನ್ನಾಗಿದೆ ಅಣ್ಣ.
ಬೆಂಕಿ ಬೆಂಕಿ ಇದೆ ಅಲ್ಲಣ್ಣ.
ಬೆಂಕಿ ಬೆಂಕಿನಾ,
ಕರೆಕ್ಟ್ ನೋಡ್ರಿ.
ಬೆಂಕಿ ಅಣ್ಣ.
ಹೌದು, ಅಲ್ಲಿರೋ ಎಲ್ಲಾ ಕಂಟೆಸ್ಟೆಂಟ್ಸು ನನ್ನ ಫ್ರೆಂಡ್ಸ್.
ಎಸ್
ಎಸ್ ಸರ್.
ಅವ್ರು ಹಗ್ ಮಾಡಕ್ ಬಂದಾಗ ನಾನು ಹಗ್ ಮಾಡಿದೀನಿ ಹೊರತು ನಾನು ಹೋಗಿ ಯಾರನ್ನೂ ಹಗ್ ಮಾಡಿಲ್ಲ.
ಎಸ್.
ಯಾಕಂತಂದ್ರೆ ನಾನ್ ಬಂದಿರೋ ಫೀಲ್ಡ್ ಇಂದ ಬರೋದು, ನನ್ಗ್
ಹಲೋ
ಹೌದು.
ಬರೋದು ಇಲ್ಲ ನಮಸ್ಕಾರ ಮಾಡೋದು ಇಲ್ಲ ಹಿಂಗ ಅನ್ನೋದು ಅಷ್ಟೇ.
ಹಲೋ,
ಬಟ್ ಅಲ್ಲಿ ಹೋದಾಗ ಅವ್ರು ನೀನು ನಮ್ಮವನ್ ಬಾ ಅಂತಂದವಾಗ ನಾವು ಅವ್ರ ರೀತಿನಲ್ಲಿ ಇದ್ರೆ ಬಿಟ್ರೆ ಅಲ್ಲಿ ಬೇರೆ ಏನು ಇಲ್ಲ.
ಹೌದಣ್ಣ,
ಕೆಲವರು ಒಂದ್ ಅಲ್ಲಿ ಅವರು ಒಂದು ಸ್ಕ್ರಿಪ್ಟ್ ಇದು ಸ್ಕಿಟ್ಟು ಅದು ಇದು ಮಾಡಿದ್ರು.
ಏನೋ ಏನೋ ಮಾಡಿದೆ.
ದಯವಿಟ್ಟು ಆ ಕಂಟೆಂಟ್ ಅನ್ನೋ ಪದ ಬಳಸಬಾರ್ದು. ಕಂಟೆಂಟ್ ಅಂತಂದ್ರೆ ಅದು ಎವಿಡೆಂಟ್ ಆಗಿ ಮಾಡೋದು. ಇದ್ ಮಾಡಿದ್ರೆ ನಾವ್ ಅಲ್ಲಿ ಬರ್ತೀರಿ. ನಾವ್ ಏನ್ ಬೀನ್ ಬ್ಯಾಗ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ, ಹೊರಗಡೆಯಿಂದ ಬಂದ್ ಹೇಳ್ತಾರೆ ಏನ್ರಿ ಬೀನ್ ಬ್ಯಾಗು.
ಬೀನ್ ಬ್ಯಾಗ್ ಸ್ಟೋರಿನ ಅಣ್ಣ ಇವಾಗ.
ನಾವು ಹೌದು, ನಾವ್ ಮಾತಾಡ್ತಿರೋ ಇರೋ ವಿಚಾರ ಇಲ್ಲ ಅದ್ರಲ್ಲಿ. ನಾವ್ ಏನ್ ಮಾತಾಡಿದ್ರೆ ಅದಕ್ಕೆ ಬಿಗ್ ಬಾಸ್ ಸುದೀಪ್ ಅಣ್ಣ ಹೇಳ್ತಾ ಇದ್ದಿದ್ದು, ಇವ್ರಿಬ್ರು ಸೇರ್ಕೊಂಡ್ರೆ ಬಿಗ್ ಬಾಸ್ ಮುಂದೆ ಏನ್ ಹಾಕ್ಬೇಕು ಇವರೇ ಹೇಳ್ಬಿಡ್ತಾರೆ ಅಂತ.
ಹೌದಣ್ಣ, ಇವರೇ ಇವಾಗ ಹೇಳ್ಬಿಡ್ತಾರೆ ಅಂತ ಇದ್ರು.
ಹೌದು, ಆ ರೀತಿನಲ್ಲಿ ನಾವು ಇದ್ರಿ ಒಳಗಡೆ.
ಹೌದು.
ಬಟ್ ಏನಂತಂದ್ರೆ ಅದೊಂದು ಮಾಯಾ ಜಗತ್ತು. ಆ ಜಗತ್ತು ಒಳಗಡೆ ಹೋಗಿ ಬಂದವನು ಅದು ಎರಡು ತರಾನು ಆಗುತ್ತೆ, ಬಳಸ್ಕೊಳೋ ರೀತಿ ಇರ್ಬೇಕಷ್ಟೆ.
ಪ್ರತಾಪ್ ಹೆಂಗಣ್ಣ? ಪ್ರತಾಪ್ ಸಿಂಪತಿ ಬಳಸ್ಕೊಂಡು
ಪ್ರತಾಪು ನಾನು ಹೊರಗಡೆ ನನ್ಗೆ ಅವನ ಬಗ್ಗೆ ಗೊತ್ತಿಲ್ಲ, ಒಂದಷ್ಟು ವಿಡಿಯೋ ನೋಡಿದೆ.
ಒಳಗಡೆ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇರುವಾಗ.
ಬಿಗ್ ಬಾಸ್ ಮನೆ ಒಳಗಡೆ ಅವನು ಹೆಂಗಂತಂದ್ರೆ ವಿಭಿನ್ನ ವ್ಯಕ್ತಿತ್ವದ ವ್ಯಕ್ತಿ.
ಓಕೆ ಓಕೆ,
ಅವನು ಅವನದೇ ಶೈಲಿ ಆಟ, ಅವನ್ ತರ.
ಹೌದು. ನೀವು ಎಷ್ಟೊಂದು ಸರಿ ಅವ್ನಿಗೆ ಹೇಳಿದ್ರಿ ಈ ಥರ
ಹೇಳ್ದೆ ಸರ್,
ಸಂತೋಷ್,
ಇರೋ ಈ ಥರ
ತುಂಬಾ ಹೇಳ್ದೆ.
ಇನ್ನೊಂದು ಸಂತೋಷ್, ಬಿಗ್ ಬಾಸ್ ನೀನ್ ಹೋದಲ್ಲ, ಹೋದವಾಗ ಅಲ್ಲಿರೋರು ಯಾರಾದ್ರೂ ನೀನ್ ಫಸ್ಟ್ ನೋಡಿದ್ದೇ ಇಲ್ಲ, ಅಷ್ಟು
ಇರೋ ಅಂತ ಹೇಳ್ತಾ ಇದ್ರಿ. ಇಲ್ಲ ಇಲ್ಲ,
ಇಲ್ಲ ಇಲ್ಲ ಅಣ್ಣ, ಇಲ್ಲ ಇಲ್ಲ, ಯಾರು ಪರಿಚಯ ಇಲ್ಲ.
ಜನಗಳಲ್ಲಿ ಯಾರನ್ನ ನೋಡಿ ಯಾರು ಪರಿಚಯ ಇರ್ಲಿಲ್ಲ ತಾನೆ.
ತುಕಾಲಿ ಅವರೇ ಫಸ್ಟ್ ಬಂದಿದ್ದು.
ಇನ್ನೊಂದು ಗೊತ್ತಪ್ಪ ಏನು, ಟಿವಿನೇ ನೋಡಲ್ಲ ನಮ್ ಸಂತೋಷ್.
ಇವಾಗ ಯಾರಿಲ್ಲ.
ಟಿವಿ
ಇಲ್ಲ ಇಲ್ಲ.
ಆಮೇಲೆ ನಿಜವಾಗ್ಲೂ ಹೇಳ್ತೀನಿ, ನಾನು ಇವತ್ತವರೆಗೂ ಯಾವ ಥಿಯೇಟರ್ಗೆ ಹೋಗಿ ಫಿಲಿಂ ನೋಡಿಲ್ಲ.
ಎಲ್ಲ ಸೀರಿಯಲ್ ಅಲ್ಲಿ ಬರೋರ್ನು ನೋಡಿರ್ಲಿಲ್ಲ, ನೀನ್ ನೋಡಿಲ್ಲ.
ಅಲ್ಲಿರೋರು ಹೇಳ್ತಾರೆ ಅದ್ಯಾವ್ದು ಫಿಲಿಂ ಬಂದಿದೆ ಅದು ಬಂದು ಅಂದ್ರೆ ನಾನು ಊಟ ಮಾಡ್ಬೇಕಾದ್ರೆ ನಾನು ಹಾಡುಗಳು ಇದು ಜ್ಞಾಪಕ ಇಟ್ಕೊಂಡೆ. ಆದ್ರೆ ಹೀರೋ ಯಾರಂತ ಕೂಡ ನನ್ಗೆ ಗೊತ್ತಿರಲ್ಲ. ಓ, ಇದಕ್ಕೆ ಇವ್ರೇನ ಹೀರೋ, ಇದಕ್ಕೆ ಇವ್ರೇನ ಹೀರೋಯಿನ್ ಅಂತ ಕೂಡ ಆಗಿರೋದಿದೆ. ಬಟ್ ಏನಂತಂದ್ರೆ ಈ ವೇದಿಕೆ ಏನ್ ಕಲ್ಪಿಸ್ಕೊಡ್ತಲ್ಲ ನಮ್ಗ, ಇದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದಕ್ಕೂ ಇದು ತಗೊಂಡು ಹೋಗ್ಬೇಕು ಅಂತ ನಾನು ಬಯಸ್ತೀನಿ.
ಹ್ಮ್, ಯಾವುದು
ಅಲ್ಲಿ ನೋಡಿರೋರಲ್ಲಿ
ನೀವು ಒಂದು ಡೈಲಾಗ್ ಹಾಕ್ತೀರಣ್ಣ?
ಇವರು ಕೇಳ್ತಾರೆ.
ಪರಿಚಯ ಇಲ್ಲ ಅಂದ್ರೆ ನೋಡಿದ್ದೀನಿ ನಾನು. ಅವರು ಸುದೀಪ್ ಸರ್ ಒಬ್ರನ್ನೇ.
ಯಾಕಂದ್ರೆ ಪರ್ಟಿಕ್ಯುಲರ್ ನೋಡ್ತಾ ಇರ್ತೀವಲ್ಲ
ಹೌದು, ಸುದೀಪ್
ಹಾ ಹಾ
ನಾವು,
ಅಣ್ಣನೇನೆ.
ಸುದೀಪ್ ಸರ್ ಒಬ್ಬರನ್ನೇ.
ಅವಾಗ ಕಂಟೆಂಟ್ಸ್ ಎಲ್ಲ ನಾನು ನೋಡ್ತೀನಿ.
ಆಮೇಲೆ ಸುದೀಪ್ ಅಣ್ಣ ಇರ್ಬೋದು, ಕಂಟೆಸ್ಟೆಂಟ್ಸ್ ಇರ್ಬೋದು, ಬಿಗ್ ಬಾಸ್ ಸಮೇತವಾಗಿ ಡೇ 1 ಇಂದ ಡೇ ಲಾಸ್ಟ್ ವರ್ಗು ನಾನು ಕೊಟ್ಟಂತ ಗೌರವ ಒಂದೇನೆ.
ಸೂಪರ್ ಅಪ್ಪ, ಅದ್ ಮಾತ್ರ ನಮ್
ಯಾಕಂತಂದ್ರೆ ಅದನ್ನ ಉಳ್ಸ್ಕೊಳ್ಳೋದ್ರಲ್ಲಿ ನಾನು ಅಲ್ಲೇ.
ಅಣ್ಣ, ಒಂದಿನ ಮಿಸ್ ಮಾಡಿಲ್ಲ ಅಣ್ಣ ನಿಮ್ದು, ಒಂದಿನ ಮಿಸ್ ಮಾಡಿ ಎಲ್ಲ ಪಿನ್ ಟು ಪಿನ್ನು ಎಲ್ಲ ಹೇಳ್ತೀನಿ ಅಣ್ಣ.
ಇಲ್ಲ, ನಾವು ಬಿಗ್ ಬಾಸ್ ನೋಡಿರೋದು ನೀವಿದ್ರಿ ಅಂತ.
ಬೇಕಾದ್ರೆ ನೀವು ಹಿಂಗೆ
ಹಿಂದೆ ಹೋಗಿದ್ದು ಸೀಸನ್ 10 ಆದ್ರೂ ಬಿಗ್
ಅಲ್ಲ,
ಮಾತಾಡಿದೀರಾ, ಹಿಂಗೆ ಹೇಳ್ತಾ ಇದ್ರಿ ಅಂತ.
ಬಾಸ್ ಅಲ್ಲ, ನಮ್ಗೆ ಬಿಗ್ ಬಾಸ್ ಅನ್ನೋದೇ ಇರ್ಲಿಲ್ಲ.
ಬಿಗ್ ಬಾಸ್ ಅಲ್ಲಿ
ನೆಕ್ಸ್ಟ್ ಇಯರ್ ಇಷ್ಟು ಜನ ನೋಡಲ್ಲ.
ಹಾ, ಹೌದಣ್ಣ.
TRP ಹೋಗಿರೋದೇ Varthur Santhosh ಇಂದ.
ಅಲ್ಲ, ಹಿಂದೆನೂ ಆಗಿಲ್ಲ, ಮುಂದೆನೂ ಆಗಲ್ಲ.
ಹಾ, ಹಿಸ್ಟ್ರಿ ಕ್ರಿಯೇಟ್.
ಬಿಗ್ ಬಾಸ್ ಅಂದ್ರೆ ಯಾರು ನೋಡಿರ್ಲಿಲ್ಲ, ನಿಮ್ಮಿಂದ ನೋಡಿರೋದು.
ಇಂಡಿಯಾ.